ಸಿಎಂ- ಮಾಜಿ ಸಿಎಂ ನಡುವೆ ಶುರುವಾಗಿದೆ ಪುತ್ರರ ವಾರ್. 2016ರಲ್ಲಾದಂತ ರಾಕೇಶ್ ಸಾವಿನ ವಿಚಾರವನ್ನ ಎತ್ತಿದ್ದಾರೆ HDK. ಇವ್ರ ಮಗ ವಿದೇಶಕ್ಕೆ ಯಾವ ಕಾರ್ಯಕ್ರಮಕ್ಕೆ ಹೋಗಿದ್ರು, ಅಲ್ಲಿ ನಡೆದಂತ ಘಟನೆ ಬಗ್ಗೆ ತನಿಖೆ ಯಾಕೆ ಮಾಡ್ಲಿಲ್ಲ, ಯಾಕೆ ಮುಚ್ಚಿಟ್ರು, ಪರ್ಮಿಷನ್ ಕೊಟ್ಟು ಇವರೇ ಕಳ್ಸಿದ್ರಾ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ರಾಕೇಶ್ ವಿಚಾರ ತೆಗೆದ ವಿಚಾರಕ್ಕೆ HDKಗೆ ಸಿದ್ದರಾಮಯ್ಯ ಟಾಂಟ್ ಮಾಡಿದ್ದಾರೆ. ನನ್ನ ಮಗ ರಾಕೇಶ್ ಸತ್ತು ಹೋಗಿ 8 ವರ್ಷ ಆಗಿದೆ, ಅದನ್ನ ಇನ್ಯಾವುದಕ್ಕೋ ಲಿಂಕ್ ಮಾಡೋದು ಮೂರ್ಖತನ. ಅವ್ರ ಮಗ ರೇಪ್ ಮಾಡಿ ಓಡ್ ಹೋಗಿರೋದು, ಅದಕ್ಕೂ ಇದಕ್ಕೂ ಏನ್ ಸಂಬಂಧ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಈ ವಿಚಾರದಲ್ಲೂ ಕೂಡ ಪ್ರತಿಷ್ಠೆ, ಆರೋಪ ಪ್ರತ್ಯಾರೋಪಗಳು, ಅವ್ರ ಮೇಲೆ ಇವರು ಈ ರಾಜಕೀಯ ವಿಚಾರವನ್ನ ಬಳಸಿಕೊಳ್ಳಲಾಗ್ತಿದೆ ಅಂತ ಸಾರ್ವಜನಿಕರು ಮಾತನಾಡ್ಕೊಳ್ತಾ ಇದ್ದಾರೆ. ಸಿಎಂ ಮತ್ತು ಮಾಜಿ ಸಿಎಂ ನಡುವೆ ಕೂಡ ಈ ವಾಕ್ ಸಮರ ನಿಲ್ತಾ ಇಲ್ಲ, ಒಬ್ರಾದ್ಮೇಲೆ ಒಬ್ರು ಮಾತನಾಡ್ತಾ ಇದ್ದಾರೆ.
ವಿದೇಶಕ್ಕೆ ಹೋದ್ನಲ್ಲ ಪಾಪ, ವಿದೇಶಕ್ಕೆ ಹೋಗಿ ಆ ದುರ್ಘಟನೆ ನಡೀತಲ್ಲ, ಯಾವ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದು ಅವತ್ತು ಇವ್ರು ಪರ್ಮಿಷನ್ ತಗೊಂಡೋಗಿದ್ರ? ಹಾಗಿದ್ರೆ ಇವ್ರ ಮಗನ ಜೊತೆ ಯಾರ್ಯಾರು ಹೋಗಿದ್ರು, ಎಷ್ಟು ಜನ ಇದ್ದರು, ಅಲ್ಲಿ ನಡೆದಂಥ ಘಟನೆಗಳೇನು ಅಂತಕ್ಕಂಥಕ್ಕೊಂದು ತನಿಖೆ ಯಾಕೆ ಮಾಡಲಿಲ್ಲ? ಯಾತಕ್ಕೆ ಮಾಡಲಿಲ್ಲ? ಅದನ್ನು ಯಾಕೆ ಮುಚ್ಚಿಟ್ರು? ಅದಕ್ಕೆ ಇವರೇ ಕಳಿಸಿದ್ರ ಅವ್ರನ್ನ? ಹಾಗಿದ್ರೆ ಪರ್ಮಿಷನ್ ಕೊಟ್ಟು. ಇಲ್ಲಿ ಬೆಳೆದಂಥ ಮಕ್ಕಳು ಪ್ರತಿ ಕುಟುಂಬದಲ್ಲಿ ಪ್ರತಿಯೊಂದು ಅವ್ರ ತಂದೆ ತಾಯಿಗಳು ಕೇಳಿ ಮಾಡ್ತಾರೆ.
ರಾಕೇಶ್ ಸಿದ್ದರಾಮಯ್ಯ ಅವರು ಸತ್ತು 8 ವರ್ಷ ಆಯಿತು. ಈಗ ವಿಚಾರನ ಪ್ರಸ್ತಾಪ ಮಾಡೋದಿದೆಯಲ್ಲ, ಅದು ಮೂರ್ಖತನ, ರಾಜಕೀಯಕ್ಕೋಸ್ಕರ ಮಾಡ್ತಕ್ಕಂಥದ್ದು. ಅವರು 2016ರಲ್ಲಿ ಸತ್ತೋದ. ಈಗ ಎಷ್ಟನೇ ಇಸ್ವಿ ಈಗ? ಅದಕ್ಕೂ ಇದಕ್ಕೂ ಸಂಬಂಧ ಏನು?